ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ದಪ್ಪಗಿರುವ ಹೆಂಡತಿ. ಶ್ರೀಕಾಂತ್ ಈಗಾಗಲೇ ಕೋಪಿತನಾಗಿದ್ದ. ಇಂಗ್ಲೆಂಡಿನಲ್ಲಿ ವಾಸಿಸುತ್ತಿದ್ದ ತನ್ನ ಹೆಂಡತಿ ಮೌನ ಈಗ ಭಾರತಕ್ಕೆ ಹಿಂತಿರುಗಿದ್ದಳು. ಶ್ರೀಕಾಂತ್ಗೆ ಮೌನಾಳೊಂದಿಗೆ ವಿವಾಹ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮನೆಯಲ್ಲಿನ ಪರಿಸ್ಥಿತಿ ಅವನನ್ನು ಮದುವೆಗೆ ದೂಡಿತ್ತು. ಶ್ರೀಕಾಂತನ ಮನೆಯಲ್ಲಿ ಕಡು ಬಡತನವಿದ್ದು ಎಲ್ಲದಕ್ಕೂ ಶ್ರೀಕಾಂತನನ್ನೇ ಅವಲಂಬಿಸುತ್ತಿದ್ದರು ಮನೆಯವರು. ತಂದೆ ಯಾವಾಗಲೂ ರೋಗಿಯಾಗಿ ಹಾಸಿಗೆಯಲ್ಲಿಯೇ ಇರುತ್ತಿದ್ದರು. ಸಾಲದ್ದಕ್ಕೆ ತಮ್ಮ ತಂಗಿಯರನ್ನು ಓದಿಸುವ ಜವಾಬ್ದಾರಿ ಕೂಡ ಶ್ರೀಕಾಂತನ ಮೇಲಿತ್ತು. ತಾಯಿ ಟೈಲರಿಂಗ್ ಮಾಡಿಕೊಂಡು ಹೇಗೋ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದರು. ಶ್ರೀಕಾಂತ್ ಈಗಾಗಲೇ ಸಾಲಗಳಲ್ಲಿ ಮುಳುಗಿ ಹೋಗಿದ್ದ. ಒಂದು ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದನಾದರೂ ಸಿಗುವ ಸಂಬಳ ಯಾವುದಕ್ಕೂ ಸಾಲುತ್ತಿರಲಿಲ್ಲ. ಹೀಗೆ ಅವನು ಸಾಲದ ಮೇಲೆ ಸಾಲಗಾರನಾಗಿ ಹೋಗಿದ್ದ. ದಿನವೂ ಸಾಲಗಾರರ ಕಾಟ. ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸುವಾಗ ಮನೆಯವರ ಜವಾಬ್ದಾರಿ ಎಚ್ಚರಿಸುತ್ತಿತ್ತು. ಹೀಗಿರುವಾಗ ಶ್ರೀಕಾಂತನ ತಾಯಿಗೆ ಅದು ಯಾರೋ ಒಬ್ಬ ಪರಿಚಿತರು ಅವನಿಗೆ ಒಂದು ಸಂಬಂಧ ಮುಂದಿಡುವರು. ಅವರ ಮಾತಿನಂತೆ ಆ ಸಂಬಂಧದ ಬಗ್ಗೆ ಮಾತು ಮುಂದುವರೆಸಿದಾಗ ಆ ಊರಿನ ದೊಡ್ಡ ಶ್ರೀಮಂತರ ಮಗಳಾಗಿದ್ದಳು ಮೌನ. ಮೌನ ತುಂಬ ದಪ್ಪಗಿರುವ ಕಾರಣ ಯಾವುದೇ ಸಂಬಂಧ ಕೂಡಿ ಬರುತ್ತಿರಲಿಲ್ಲ. ಮನೆಯಲ್ಲಿ ಬೇಕಾದಷ್ಟು ಆಸ್ತಿ ಅಂತಸ್ತುಗಳಿದ್ದರೂ ಮೌನ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದಳು. ಅದೆಷ್ಟೋ ಸಂಬಂಧಗಳು ಬಂದು ಮುರಿದು ಬಿದ್ದಾಗ ತುಂಬ ಬೇಸರಿಸಿಕೊಂಡು ಇಂಗ್ಲೆಂಡಿಗೆ ಹೊರಟು ಬಿಟ್ಟಳು. ತಂದೆ ತಾಯಿಗೆ ಯಾವುದೇ ಕಾರಣಕ್ಕೂ ಅವಳನ್ನು ಕಳುಹಿಸಿಕೊಡಲು ಇಷ್ಟವಿರಲಿಲ್ಲ. ಆದರೂ ಇಲ್ಲಿಯೇ ಇದ್ದರೆ ನನಗೆ ನೆಮ್ಮದಿ ಇರುವುದಿಲ್ಲ ಎಂದು ಮೌನ ಇಂಗ್ಲೆಂಡಿಗೆ ಹೋಗುವಳು. ಅವಳು ಇಂಗ್ಲೆಂಡಿಗೆ ಹೋಗಿ ಒಂದು ವರ್ಷಕ್ಕೆ ತಾಯ್ನಾಡಿಗೆ ಮರಳಿದಾಗ ಅವಳದೇ ಚಿಂತೆಯಲ್ಲಿ ತಂದೆ ಆರೋಗ್ಯ ಕೆಡಿಸಿಕೊಂಡಿದ್ದರು. ಈ ಸಾರಿ ಬಂದರೆ ಯಾವುದೇ ಕಾರಣಕ್ಕೂ ವಿವಾಹ ಮಾಡಿಕೊಳ್ಳದೆ ಮೌನ ಹಿಂತಿರುಗುವಂತಿಲ್ಲ ಎಂದು ತಂದೆ ಖಡಾಖಂಡಿತವಾಗಿ ತಿಳಿಸಿದಾಗ ಸರಿ ಎಂದು ಅವರ ಮಾತಿಗೆ ಒಪ್ಪಿಕೊಳ್ಳುವಳು.
ಅದರಂತೆ ಶ್ರೀಕಾಂತನ ತಾಯಿಯೊಂದಿಗೆ ಮಾತನಾಡಿ ಈ ವಿವಾಹಕ್ಕೆ ಒಪ್ಪಿಸುವರು. ಶ್ರೀಕಾಂತ್ ಈಗಾಗಲೇ ಸಾಲದಲ್ಲಿ ಮುಳುಗಿದ್ದರಿಂದ ಸಾಲಗಾರರ ಕಾಟ ತಡೆಯಲಾರದೆ ಈ ವಿವಾಹಕ್ಕೆ ಒಪ್ಪಿಕೊಂಡಿದ್ದ. ವಿವಾಹವಾಗುವ ತನಕ ಅವನು ಒಮ್ಮೆಯೂ ಮೌನಾಳನ್ನು ಭೇಟಿಯಾಗಲಿಲ್ಲ. ಶ್ರೀಕಾಂತನ ತಾಯಿಯು ಅವನಿಗೆ ಎಲ್ಲವನ್ನೂ ವಿವರಿಸಿದ್ದರು. ಹುಡುಗಿ ಸ್ವಲ್ಪ ದಪ್ಪಗಿದ್ದಾಳೆ ಅಷ್ಟೆ, ಆದರೂ ಪರವಾಗಿಲ್ಲ, ಈಗ ಎಷ್ಟೋ ಜನ ದಪ್ಪಗಿರುವವರೇ ಹೆಚ್ಚು. ಅವಳನ್ನು ನೀನು ವಿವಾಹವಾದರೆ ನಮ್ಮ ಜೀವನವೇ ಬದಲಾಗಿ ಹೋಗುತ್ತದೆ. ಆದ್ದರಿಂದ ನೀನು ಈ ವಿವಾಹಕ್ಕೆ ಒಪ್ಪಿಕೊಳ್ಳಬೇಕು ಎಂದು ತಾಯಿಯು ಒತ್ತಾಯ ಮಾಡಿದಾಗ ಸರಿ ಎಂದು ಒಪ್ಪಿಕೊಂಡಿದ್ದನು. ವಿವಾಹದ ದಿನವೂ ಸಮೀಪಿಸಿತ್ತು. ಶ್ರೀಕಾಂತನ ಕಡೆಯವರಿಗೆ ಯಾವುದೇ ಹಣದ ಹೊರೆ ಇರಲಿಲ್ಲ. ಕಾರಣ ವಿವಾಹದ ಎಲ್ಲ ಖರ್ಚುಗಳನ್ನು ಮೌನಾಳ ತಂದೆ ನೋಡಿಕೊಂಡಿದ್ದರು. ಅವರಿಗೆ ಶ್ರೀಕಾಂತ್ ತುಂಬ ಹಿಡಿಸಿದ್ದ. ವಿವಾಹದ ಮಂಟಪಕ್ಕೆ ಶ್ರೀಕಾಂತ್ ಮದುಮಗನಾಗಿ ಹೊರಟು ಬಂದು ನಿಂತಿದ್ದನು. ವಧುವನ್ನು ಕರೆತನ್ನಿ ಎನ್ನುವಾಗ ಶ್ರೀಕಾಂತ್ ಪ್ರೀತಿಯಿಂದಲೇ ಅತ್ತ ಕಡೆ ನೋಡುವಾಗ ಮೌನಾಳನ್ನು ನೋಡಿ ನಿಜಕ್ಕೂ ಗಾಬರಿಗೊಳ್ಳುವನು. ಇಂಥವಳನ್ನು ನಾನು ವಿವಾಹವಾಗಬೇಕಾ? ಎಷ್ಟೊಂದು ದಪ್ಪಗಿದ್ದಾಳೆ, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಈ ವಿವಾಹಕ್ಕೆ ತಯಾರಿಲ್ಲ ಎನ್ನುತ್ತಾ ತಾಯಿಯೊಂದಿಗೆ ತಿಳಿಸುವಾಗ, ನೋಡು ಶ್ರೀಕಾಂತ್, ನಮ್ಮ ಮರ್ಯಾದೆ ಕಳೆಯಬೇಡ. ಈಗ ನೀನು ಈ ವಿವಾಹವನ್ನು ಬೇಡ ಎಂದು ಇಲ್ಲಿಂದ ಹೊರಟು ಹೋದರೆ ನಾವೆಲ್ಲರೂ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಅವನನ್ನು ಹೆದರಿಸುವರು. ಅವರ ಮಾತಿಗೆ ಶ್ರೀಕಾಂತ್ ಬೇಸರಪಟ್ಟುಕೊಂಡು ವಿಧಿಯಿಲ್ಲದೆ ಮೌನಾಳ ಕತ್ತಿಗೆ ತಾಳಿ ಕಟ್ಟುವನು. ವಿವಾಹಕ್ಕೆ ಬಂದ ಹಲವರು ತೋಚಿದಂತೆ ಮಾತನಾಡಿಕೊಂಡು ಭರ್ಜರಿ ಊಟವನ್ನು ಸವಿದು ತೆರಳುವರು. ಅಂದು ಮೊದಲನೇ ರಾತ್ರಿಯಾಗಿರುವುದರಿಂದ ಮೌನ ತುಂಬ ಅಳುಕಿನಿಂದಲೇ ರೂಮಿಗೆ ಬಂದಾಗ ಶ್ರೀಕಾಂತ್ ಅವಳನ್ನು ತನ್ನ ಹೆಂಡತಿಯಂತೆ ನೋಡುವುದಿಲ್ಲ, ಒಬ್ಬ ಅನ್ಯನಂತೆ ವರ್ತಿಸುತ್ತಿದ್ದ. ವಿವಾಹವಾಗಿ ಒಂದು ತಿಂಗಳು ಕಳೆದರೂ ಶ್ರೀಕಾಂತ್ ಅವಳನ್ನು ತನ್ನ ಹೆಂಡತಿಯಾಗಿ ಒಮ್ಮೆಯೂ ನೋಡಿಯೇ ಇರಲಿಲ್ಲ. ಯಾವಾಗಲೂ ಅವಳೊಂದಿಗೆ ಸಿಡುಕಿನಲ್ಲಿಯೇ ಮಾತನಾಡುತ್ತಿದ್ದ. ಮೌನ ಎಲ್ಲವನ್ನು ನೋಡಿ ಸಹಿಸಿಕೊಂಡು ಹೋಗುತ್ತಿದ್ದಳು. ನಂತರ ತನ್ನ ರಜೆ ಮುಗಿದು ಇಂಗ್ಲೆಂಡಿಗೆ ಹೊರಟು ನಿಲ್ಲುವಳು. ಇಲ್ಲಿ ಇದ್ದು ತನ್ನ ಗಂಡನ ಪ್ರೀತಿ ದೊರೆಯಲಾರದು. ನೆಮ್ಮದಿ ಕೆಡಿಸಿಕೊಂಡು ಇಲ್ಲಿ ಇರೋದಕ್ಕಿಂತ ಇಂಗ್ಲೆಂಡಿಗೆ ಹೋಗುವುದೇ ಒಳ್ಳೆಯದೆಂದು ತೀರ್ಮಾನಿಸಿಬಿಟ್ಟಿದ್ದಳು ಮೌನ.
ಈಗಾಗಲೇ ಶ್ರೀಕಾಂತನ ಎಲ್ಲ ಸಾಲಗಳು ಮುಗಿದಿತ್ತು. ಮೌನಾಳ ತಂದೆ ಅವರಿಗೆ ಭರ್ಜರಿಯಾದ ಒಂದು ಮನೆಯನ್ನು ಉಡುಗೊರೆಯಾಗಿ ನೀಡಿದ್ದರು. ಮೌನ ಹೋದ ನಂತರ ಶ್ರೀಕಾಂತ್ ಸಂತುಷ್ಟನಾಗಿದ್ದ. ಇದೆಲ್ಲ ವಿಷಯಗಳನ್ನು ತಿಳಿದಿದ್ದ ಶ್ರೀಕಾಂತನ ಗೆಳೆಯನ ಬಳಿ, ಅಬ್ಬಾ, ಅವಳು ಇಂಗ್ಲೆಂಡಿಗೆ ಹೋದ ನಂತರ ನನ್ನ ಮನಸ್ಸು ಹಗುರವಾಗಿದೆ ಕಣೋ. ಎಷ್ಟೊಂದು ದಪ್ಪಗಿದ್ದಾಳೆ, ಹೀಗೂ ದಪ್ಪ ಇರುತ್ತಾಳೆ ಅಂತ ನಾನು ಒಮ್ಮೆಯೂ ಯೋಚಿಸಿರಲಿಲ್ಲ. ಅವಳನ್ನು ನನ್ನ ಹೆಂಡತಿ ಅಂತ ಒಪ್ಪಿಕೊಳ್ಳೋಕೆ ಮನಸ್ಸೇ ಕೇಳೋದಿಲ್ಲ ಎನ್ನುವಾಗ, ಸಾಕು ಸುಮ್ಮನಿರು ಶ್ರೀಕಾಂತ್, ಅವಳು ನಿನ್ನ ಬಾಳಿನಲ್ಲಿ ಬಂದಿದ್ದಕ್ಕೆ ತಾನೇ ನೀನು ಇಂದು ಜೀವಂತವಾಗಿ ಇರೋದು. ಅವಳ ತಂದೆಯ ಸಹಕಾರದಿಂದ ನಿನ್ನ ಸಾಲಗಳೆಲ್ಲ ಮುಗಿದು ನಿನ್ನ ತಂದೆಗೆ ಆರೋಗ್ಯ ಸರಿಹೋಗಿ ತಮ್ಮ ತಂಗಿಯರನ್ನು ಓದಿಸಲು ಮತ್ತು ಒಳ್ಳೆಯ ಮನೆಯನ್ನು ನೀಡಿ ನಿನ್ನನ್ನು ಇಷ್ಟೊಂದು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆದರೂ ಕೂಡ ಇಂದು ನೀನು ಧರಿಸುತ್ತಿರುವ ಬಟ್ಟೆ ಶೂ ಕೂಡ ಮೌನಾಳ ಆದಾಯದಿಂದಲೇ ಎನ್ನುವುದನ್ನು ಮರೆಯಬೇಡ. ಇಷ್ಟಾದರೂ ನಿನಗೆ ಅವಳೊಂದಿಗೆ ಪ್ರೀತಿಯಿಲ್ಲ ಎಂದರೆ ನೀನು ಒಬ್ಬ ಮನುಷ್ಯನೇ ಅಲ್ಲ ಕಣೋ ಎಂದು ಅವನನ್ನು ಸರಿಯಾಗಿ ಬೈಯುವನು. ಶ್ರೀಕಾಂತ್ ಗೆಳೆಯನ ಮಾತಿಗೆ ಸ್ವಲ್ಪವೂ ಆಲೋಚಿಸುವುದೇ ಇಲ್ಲ. ಶ್ರೀಕಾಂತ್ ಮೌನ ಕಳುಹಿಸಿದ್ದ ಹಣದಲ್ಲಿ ಪ್ರತಿ ತಿಂಗಳು ತುಂಬ ಜಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ. ಅವಳು ಹೋಗಿ ಆರು ತಿಂಗಳಿಗೆ ವಾಪಸ್ಸಾಗಿದ್ದಳು. ಅವಳು ಬಂದ ನಂತರ ಅವಳೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಶ್ರೀಕಾಂತನ ಬಟ್ಟೆಗಳನ್ನು ನೀಟಾಗಿ ಐರನ್ ಮಾಡಿ ನೀಡುವಾಗ, ನೋಡು ಮೌನ, ನನಗೆ ಇದೆಲ್ಲ ಇಷ್ಟವಾಗುವುದಿಲ್ಲ. ನಿನಗೆ ಬೇಕಾದ ಬಟ್ಟೆ ಬರೆಗಳನ್ನು ಹೇಗೆ ಬೇಕೋ ಹಾಗೆ ಧರಿಸಿಕೋ, ನನ್ನ ಅಭ್ಯಂತರವಿಲ್ಲ. ಹಾಗೆಯೇ ನನ್ನ ಯಾವುದೇ ವಿಷಯಗಳಿಗೂ ನೀನು ತಲೆ ಹಾಕಬೇಡ ಎನ್ನುತ್ತಾ ಹೊರಹೋಗುವನು. ಶ್ರೀಕಾಂತ್ ಹೀಗೆಯೇ ಒಂದು ಮಾಲ್ನಲ್ಲಿ ನಡೆದುಕೊಂಡು ಹೋಗುವಾಗ ಅದೊಂದು ದಿನ ಅವನಿಗೆ ತನ್ನ ಹಳೆಯ ಕಾಲೇಜಿನ ಗೆಳತಿ ಕಾವ್ಯ ಸಿಗುವಳು. ಕಾಲೇಜಿನಲ್ಲಿದ್ದಾಗ ಶ್ರೀಕಾಂತ್ ಅವಳೊಂದಿಗೆ ವಿವಾಹವಾಗಲು ಪ್ರಪೋಸ್ ಮಾಡಿದ್ದ. ಕಾವ್ಯ ಈಗಾಗಲೇ ನವೀನನ ಪ್ರೀತಿಯಲ್ಲಿ ಮುಳುಗಿದ್ದಳು. ಆದ್ದರಿಂದ ಶ್ರೀಕಾಂತನೊಂದಿಗೆ ಎಲ್ಲ ವಿಷಯಗಳನ್ನು ತಿಳಿಸಿ ಅವನಿಂದ ದೂರವಾಗಿದ್ದಳು. ಈಗ ಅಚಾನಕ್ಕಾಗಿ ಕಾವ್ಯಾಳನ್ನು ಕಂಡಾಗ ಶ್ರೀಕಾಂತ್ ಆಶ್ಚರ್ಯಗೊಂಡಿದ್ದ. ತೆಳ್ಳಗೆ ಬೆಳ್ಳಗೆ ನೋಡಲು ತುಂಬ ಸುಂದರಿಯಾಗಿದ್ದಳು ಕಾವ್ಯ. ಹೀಗೆ ಮಾತನಾಡುತ್ತಾ ಕಾವ್ಯಾಳ ನಂಬರ್ ಪಡೆದುಕೊಂಡು, ನಾನು ಕರೆ ಮಾಡುವುದರಿಂದ ನಿನಗೆ ತೊಂದರೆ ಇಲ್ಲವಾ ಎನ್ನುವಾಗ, ಇಲ್ಲ ಶ್ರೀಕಾಂತ್, ನಿನಗೆ ಯಾವಾಗ ಮಾತನಾಡಬೇಕು ಅನ್ನಿಸುತ್ತದೆಯೋ ಆಗ ನನಗೆ ಕರೆ ಮಾಡು ಎಂದು ಅಲ್ಲಿಂದ ಹೊರಡುವಳು. ಶ್ರೀಕಾಂತನಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಎಂಬುವಂತಿತ್ತು. ಪುನಃ ಮನೆಗೆ ಬಂದಾಗ ಅದೇ ತನ್ನ ಇಷ್ಟವಿಲ್ಲದ ಹೆಂಡತಿಯನ್ನು ನೋಡಿ ಮುಖ ಊದಿಸಿಕೊಳ್ಳುತ್ತಿದ್ದನು.
ಮೌನ ಅವನಿಗೆ ಇಷ್ಟವಾದ ಅಡುಗೆಗಳನ್ನು ಮಾಡಿ ಅವನಿಗೋಸ್ಕರ ಕಾಯುತ್ತಿದ್ದಳು. ನಂತರ ರಾತ್ರಿ ಊಟ ಮಾಡಿ ಇಬ್ಬರು ಬೇರೆ ಬೇರೆಯಾಗಿ ಮಲಗುವರು. ಇಂದು ಕಾವ್ಯಾಳನ್ನು ಕಂಡಿದ್ದರಿಂದ ಶ್ರೀಕಾಂತನಿಗೆ ನಿದ್ರೆ ಸುಳಿಯುವುದೇ ಇಲ್ಲ. ನಾನು ಅಂದು ಕಾವ್ಯಾಳನ್ನೇ ಒತ್ತಾಯ ಮಾಡಿ ವಿವಾಹವಾಗಬೇಕಾಗಿತ್ತು, ಎಷ್ಟೊಂದು ಚೆನ್ನಾಗಿದ್ದಾಳೆ ಎಂದುಕೊಳ್ಳುತ್ತಾ ಅವಳಿಗೆ ಮೆಸೇಜ್ ಮಾಡೋದೋ ಬೇಡವೋ ಎಂದು ಆದದ್ದಾಗಲಿ ಎಂದುಕೊಳ್ಳುತ್ತಾ ಒಂದು ಮೆಸೇಜ್ ಹಾಕುವನು. ಅಷ್ಟರಲ್ಲಿ ಕಾವ್ಯ ಅತ್ತ ಕಡೆಯಿಂದ ರಿಪ್ಲೈ ಕಳುಹಿಸಿದಾಗ ಕರೆ ಮಾಡಲೇ ಎಂದು ಕೇಳಿಕೊಳ್ಳುವನು. ಕಾವ್ಯ ಶ್ರೀಕಾಂತನಿಗೆ ಕರೆ ಮಾಡಿ ಮಾತನಾಡುವಳು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಯಾಕೋ ನಿದ್ದೆ ಬರುತ್ತಿರಲಿಲ್ಲ ಕಾವ್ಯ, ಆದ್ದರಿಂದ ನಿನಗೆ ಕರೆ ಮಾಡಿದೆ, ತೊಂದರೆ ಇಲ್ಲ ತಾನೇ ಎಂದು ಕೇಳುವಾಗ, ಇಲ್ಲ ಪತಿ ಮಲಗಿದ್ದಾರೆ, ನಾನು ಸ್ವಲ್ಪ ಆಫೀಸಿನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ ಎಂದು ಮಾತನಾಡುವಳು. ಸುಮಾರು ಒಂದು ಗಂಟೆಗಳ ಕಾಲ ಮಾತನಾಡಿ ನಂತರ ಶ್ರೀಕಾಂತ್ ನಿದ್ದೆ ಮಾಡುವನು. ಮಾರನೇ ದಿನ ಶ್ರೀಕಾಂತನ ಮೊಬೈಲಿಗೆ ಕಾವ್ಯ ಕರೆ ಮಾಡಿ, ಶ್ರೀಕಾಂತ್, ಇಂದು ನನ್ನ ಹುಟ್ಟಿದ ಹಬ್ಬದ ಪಾರ್ಟಿ ಇದೆ, ಖಂಡಿತವಾಗಿ ನೀನು ಮತ್ತು ನಿನ್ನ ಹೆಂಡತಿ ಬರಲೇಬೇಕು ಎನ್ನುವಾಗ, ಈ ನನ್ನ ದಡೂತಿ ಹೆಂಡತಿಯನ್ನು ಹೇಗೆ ಅವಳಿಗೆ ಇಂಟ್ರೊಡ್ಯೂಸ್ ಮಾಡಿಸಲಿ ಎಂದು, ಇಲ್ಲ ಕಾವ್ಯ, ಮೌನಾಳಿಗೆ ಇಂದು ಬರೋಕೆ ಸಾಧ್ಯವಿಲ್ಲ ಅನ್ನಿಸುತ್ತೆ ಎನ್ನುವನು. ನೋಡು ಶ್ರೀಕಾಂತ್, ನನ್ನ ಮೇಲೆ ಸ್ವಲ್ಪವಾದರೂ ರೆಸ್ಪೆಕ್ಟ್ ಅನ್ನೋದು ಇದ್ದರೆ ನೀನು ಹೆಂಡತಿಯನ್ನು ಕರೆದುಕೊಂಡು ನಮ್ಮ ಪಾರ್ಟಿಗೆ ಬರಲೇಬೇಕು ಎಂದು ಕರೆ ಸ್ಥಗಿತಗೊಳಿಸುವಳು. ಕೊನೆಗೆ ಇಷ್ಟವಿಲ್ಲದಿದ್ದರೂ ಮೌನಾಳೊಂದಿಗೆ ಒಳ್ಳೆಯ ಸೀರೆ ಉಟ್ಟುಕೊಂಡು ನನ್ನ ಗೆಳತಿಯ ಬರ್ತ್ಡೇ ಪಾರ್ಟಿಗೆ ಬರಬೇಕು ಎಂದು ತಿಳಿಸುವನು. ವಿವಾಹವಾಗಿ ಮೊದಲನೇ ಬಾರಿಗೆ ಶ್ರೀಕಾಂತ್ ಒಂದು ಪಾರ್ಟಿಗೆ ತನ್ನನ್ನು ಕರೆದುಕೊಂಡು ಹೋಗುತ್ತಿರುವುದರಿಂದ ಮೌನ ತುಂಬ ಸಂತೋಷ ಪಡುವಳು. ಅವರಿಬ್ಬರು ಹೊರಟು ಕಾರಿನಲ್ಲಿ ಹೋಗುವಾಗ ಪಾರ್ಟಿಗೆ ಕರೆದುಕೊಂಡು ಹೋಗುವುದೇನೋ ನಿಜ, ಆದರೆ ನೀನು ನನ್ನಿಂದ ದೂರವೇ ಇರಬೇಕು, ನನ್ನ ಬಳಿ ಹೆಂಡತಿಯ ದರ್ಪದಿಂದ ಬರಕೂಡದು ಎನ್ನುವಾಗ ಮೌನ ಬೇಸರಗೊಳ್ಳುವಳು. ಆದರೂ ಪರವಾಗಿಲ್ಲ ಎಂದು ನಗು ತರಿಸಿಕೊಳ್ಳುವಳು. ಶ್ರೀಕಾಂತ್ ಸಂತೋಷದಿಂದಲೇ ಕಾವ್ಯಾಳ ಮನೆಗೆ ತಲುಪಿದ್ದನು. ಅಲ್ಲಿ ನೋಡಿದರೆ ಆಶ್ಚರ್ಯ, ಬರ್ತ್ಡೇ ಪಾರ್ಟಿಗೆ ಅಂತ ಕರೆದು ಇಲ್ಲಿ ಯಾರನ್ನೂ ಕಾಣಿಸುತ್ತಿಲ್ಲವಲ್ಲ ಎಂದು ಆಶ್ಚರ್ಯಗೊಳ್ಳುವನು. ಅಷ್ಟರಲ್ಲಿ ಕಾವ್ಯ ಹೊರಬಂದು, ಅರೆ ಬನ್ನಿ ಶ್ರೀಕಾಂತ್, ಬಾ ಮೌನ ಎಂದು ಸಂತೋಷದಿಂದ ಒಳಗೆ ಕರೆದುಕೊಂಡು ಹೋಗುವಳು.
ಮನೆಯಲ್ಲಿ ಅವಳ ಬರ್ತ್ಡೇಗೆ ಎಲ್ಲ ರೆಡಿಯಾಗಿತ್ತು. ಇದೇನು ಕಾವ್ಯ, ನಿನ್ನ ರಿಲೇಟಿವ್ಸ್ ಮತ್ತು ಫ್ರೆಂಡ್ಸ್ ಯಾರೂ ಬಂದಿಲ್ಲವಾ ಎನ್ನುವಾಗ, ಇಲ್ಲ ಶ್ರೀಕಾಂತ್, ನಾನು ಸಿಂಪಲ್ ಆಗಿ ಆಚರಿಸಿಕೊಳ್ಳೋಣ ಅಂತ ನಿಮ್ಮಿಬ್ಬರನ್ನು ಕರೆಸಿದ್ದು ಎನ್ನುವಳು. ಎಲ್ಲರೂ ಜ್ಯೂಸ್ ಕುಡಿದ ನಂತರ ಕಾವ್ಯ ಮೌನ ತುಂಬ ಪ್ರೀತಿಯಿಂದ ಮಾತನಾಡುವರು. ಶ್ರೀಕಾಂತ್ ಕಾವ್ಯಾಳೊಂದಿಗೆ, ಅಂದ ಹಾಗೆ ನಿನ್ನ ಪತಿದೇವರು ಎಲ್ಲಿ ಎಂದು ಕೇಳಿಯೇ ಬಿಟ್ಟನು. ಓಹೋ, ನನ್ನ ಪತಿಯನ್ನು ನಿಮಗೆ ಪರಿಚಯಿಸಲಿಲ್ಲ ಅಲ್ಲವಾ ಎಂದು ಈಗ ಬರುತ್ತೇನೆ ಎಂದು ರೂಮಿಗೆ ತೆರಳುವಳು. ನಂತರ ಒಂದು ವೀಲ್ ಚೇರಿನಲ್ಲಿ ಕಾವ್ಯ ನವೀನನನ್ನು ಕರೆದುಕೊಂಡು ಬರುವಳು. ಅವನನ್ನು ನೋಡಿದ ಕೂಡಲೇ ಶ್ರೀಕಾಂತ್ ಮತ್ತು ಮೌನ ಗಾಬರಿಗೊಳ್ಳುವರು. ಕಾಲೇಜಿನ ದಿನಗಳಲ್ಲಿ ನವೀನ್ ತುಂಬ ಸ್ಫುರದ್ರೂಪಿಯಾಗಿದ್ದ. ಆದರೆ ಈಗ ಅವನು ಕಾಲು ಇಲ್ಲದೆ ವೀಲ್ ಚೇರಿನಲ್ಲಿ ಕುಳಿತುಕೊಂಡಿರುವುದನ್ನು ನೋಡಿ ಶ್ರೀಕಾಂತ್ಗೆ ತುಂಬ ಬೇಸರವಾಗಿತ್ತು. ಕಾವ್ಯ ಅವಳ ಮಾತುಗಳನ್ನು ಮುಂದುವರೆಸುತ್ತಾ, ನಾವಿಬ್ಬರು ತುಂಬ ಪ್ರೀತಿಸಿ ವಿವಾಹವಾಗಿದ್ದೇವೆ. ವಿವಾಹವಾಗಿ ಒಂದು ವರ್ಷವೂ ಎಲ್ಲವೂ ಚೆನ್ನಾಗಿ ಇತ್ತು. ಆದರೆ ಅದೊಂದು ದಿನ ಕೆಲಸದಿಂದ ಬರುವಾಗ ನವೀನ್ಗೆ ಆಕ್ಸಿಡೆಂಟ್ ಆಗಿ ಕಾಲನ್ನು ಕಳೆದುಕೊಳ್ಳಬೇಕಾಯಿತು. ಅಂದಿನಿಂದ ನವೀನ್ ಚೇರಿನಲ್ಲಿಯೇ ಆಗಿ ಹೋಗಿತ್ತು ಜೀವನ. ಆದರೂ ಕಾವ್ಯ ಗಂಡನೊಂದಿಗೆ ಇದ್ದ ಪ್ರೀತಿಯನ್ನು ಸ್ವಲ್ಪವೂ ಕಳೆದುಕೊಳ್ಳದೆ ಅವನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅವರಿಬ್ಬರ ಅನ್ಯೋನ್ಯತೆ ಪ್ರೀತಿಯನ್ನು ನೋಡಿ ಶ್ರೀಕಾಂತ್ ದಂಗಾಗಿ ಹೋಗಿದ್ದ. ಕಾವ್ಯ ಶ್ರೀಕಾಂತನೊಂದಿಗೆ, ನಮ್ಮ ಜೀವನ ಸಂಗಾತಿ ಯಾವುದೇ ನ್ಯೂನತೆಗಳನ್ನು ಪಡೆದುಕೊಂಡಿದ್ದರೂ ನಾವು ಅವರನ್ನು ಪ್ರೀತಿಯಿಂದ ನೋಡಿಕೊಂಡರೆ ಯಾವುದೇ ಕಾರಣಕ್ಕೂ ಆ ನ್ಯೂನತೆ ಸಮಸ್ಯೆ ಎನ್ನಿಸೋದಿಲ್ಲ. ನಿನ್ನ ಹೆಂಡತಿ ಮನಸ್ಸಿನಲ್ಲಿ ತುಂಬ ದೊಡ್ಡವಳು. ಅವಳ ಮನಸ್ಸನ್ನು ಒಮ್ಮೆಯೂ ನೋಯಿಸಬೇಡ ಶ್ರೀಕಾಂತ್. ನಿನ್ನ ಜೀವನದ ದೊಡ್ಡ ಗೆಲುವು ಅವಳೇ. ಶ್ರೀಕಾಂತ್ ಕಾವ್ಯಾಳ ಮಾತನ್ನು ಅರ್ಥ ಮಾಡಿಕೊಂಡವನು ಒಮ್ಮೆ ಮೌನಾಳ ಕಡೆಗೆ ನೋಡುವನು. ವಿವಾಹವಾದ ನಂತರ ಇವಳನ್ನು ನಾನು ಒಮ್ಮೆಯೂ ಸಂತೋಷಪಡಿಸಲಿಲ್ಲ. ಆದರೂ ಇಂದಿನವರೆಗೆ ಅವಳು ನನ್ನನ್ನು ಅನ್ಯನಂತೆ ಕಾಣದೆ ಒಬ್ಬ ಒಳ್ಳೆಯ ಹೆಂಡತಿಯಾಗಿ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದಳು. ಇನ್ನು ಯಾರು ಏನೇ ಹೇಳಲಿ, ನನ್ನ ಹೆಂಡತಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ ಎಂದುಕೊಳ್ಳುತ್ತಾ ಅಲ್ಲಿಂದ ಹೊರಡುವನು.
ಹೊರಗೆ ಬಂದು ಕಾರು ಹತ್ತಿದ ಕೂಡಲೇ ಮೌನಾಳೊಂದಿಗೆ, ನೀನು ನನ್ನ ಹಿಂದಿನ ಸೀಟಿನಲ್ಲಿ ಕೂರಬೇಡ, ಬಾ ಮುಂದಿನ ಸೀಟಿನಲ್ಲಿ ಕುಳಿತುಕೋ. ಇಂದು ನಾವು ಸುತ್ತಾಡಿಕೊಂಡು ರಾತ್ರಿ ಡಿನ್ನರ್ ಮುಗಿಸಿ ಮನೆಗೆ ಹೋಗೋಣ. ನನಗೆ ನನ್ನ ತಪ್ಪಿನ ಅರಿವಾಗಿದೆ ಮೌನ, ದಯವಿಟ್ಟು ನನ್ನನ್ನು ಕ್ಷಮಿಸು. ಇಂದಿನಿಂದಲೇ ನಾನು ನನ್ನ ದಾಂಪತ್ಯ ಜೀವನವನ್ನು ಮುಂದುವರೆಸುತ್ತೇನೆ. ಇನ್ನು ಯಾವುದೇ ಕಾರಣಕ್ಕೂ ನಿನ್ನ ಕಣ್ಣಿನಲ್ಲಿ ಕಣ್ಣೀರು ತರಿಸಲಾರೆ ಎಂದು ಹೇಳುತ್ತಾ ಅವಳ ಕೆನ್ನೆಗೆ ಸಿಹಿ ಮುತ್ತು ನೀಡುವನು. ಕ್ಷಣ ಮಾತ್ರದಲ್ಲಿ ನಡೆದ ಘಟನೆಯಿಂದ ಮೌನ ಆಶ್ಚರ್ಯಗೊಳ್ಳುವಳು. ನಂತರ ಸಂತೋಷಗೊಂಡು ಸರಿ ಎಂದು ಒಪ್ಪಿಕೊಳ್ಳುವಳು. ಹೀಗೆ ಅವರಿಬ್ಬರು ಒಳ್ಳೆಯ ಸತಿಪತಿಗಳಾಗಿ ಜೀವನ ಸಾಗಿಸುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.